ಆಮೇಲೆ ನಿಮ್ಮ ತಲೆಗೆ ಏನಾಗ್ತದೋ ಗೊತ್ತಿಲ್ಲ, ಅದು ತಲೆ ಅಂಥದ್ದು ಕೆಟ್ಟ ಇದು ಏನಾರ ಇರ್ಬೋದು ತಲೆ ಒಳಗೆ. ಈ ಥರ ಮಾಡೋದ್ರಿಂದ ನನಗೂ ಬೇಜಾರಾಗ್ತದ. ಸೊ ಒಳ್ಳೆ ಮನಸ್ಸು ಇಟ್ಕೊಳ್ರಿ, ಒಳ್ಳೆ ಮನಸ್ಸು ಇಟ್ಕೊಂಡು ಇದು ಮಾಡಿರಿ. Hi friends, welcome back to my YouTube channel. ಇದು ಸಂಡೇ ವ್ಲಾಗ್ ನೋಡ್ರಿ. ಸೊ ಎಲ್ಲರಿಗೂ ಹ್ಯಾಪಿ ಸಂಡೇ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಕತ್ತೇನ. ಇವತ್ತು ನಂದು ಹೆಲ್ತ್ ಹೆಂಗೈತಂದ್ರೆ ಫುಲ್ಲು ನೈಟೆಲ್ಲ ಮೈಕೈ ನೋವು, ಕೈ ಅದು ಎಲ್ಲ ಹೆಂಗೆಂಗೋ ಮಾಡಿ ಮಕ್ಕೊಂಡ್ಬಿಟ್ಟಿದ್ದೇನೋ. ಬೆಳಗ್ಗೆ ಎದ್ದ ಕೂಡಲೇ ಕೈಗಳೆಲ್ಲ ಎಲುಬು ಎಲ್ಲ ಒಂಥರ ಆಗಾಕತ್ ಬಿಟ್ಟವ. ಅಯ್ಯೋ ಅಯ್ಯೋ ಏನೋ ಆತು ನನ್ನ ಕೈಗಳಿಗೆ ಬೆರಳುಗಳಿಗೆ ಅನ್ನೋ ಥರ ಆಗಿಬಿಟ್ಟೈತಿ. ಸೊ ಪೇನ ಹಂಗಾಗ್ತದೆ ನೋಡ್ರಿ. ಮಕ್ಕೊಂಡಾಗ ಹೆಂಗೆ ಹೆಂಗ್ರ ಹಿಂಗೆ ಕೈಗಳು ಈ ಥರ ಎಲ್ಲ ಇಟ್ಕೊಂಡ್ರೆ ಅವೆಲ್ಲ ಕೈ ಇದಾಗಿರ್ತಾವೆ. ಸೊ ಏನು ಬೋನ್ಸ್ ಇರ್ತಾವಲ್ಲ ಅವೆಲ್ಲ ಒಂಥರ ನೋವಾಗಿರ್ತಾವೆ. ಸೊ ಅದೊಂದು ಅದಾದ್ಮೇಲೆ ಏನಂದ್ರೆ ಗಂಟ್ಲೆಲ್ಲ ಉಗುಳು ನುಂಗಾಕ ಬರುವತ್ತ, ಗಂಟ್ಲು ನೋವು ಇದಾಗೈತಿ. ಆಮೇಲೆ ಇದು ಬಾಯಿ ನೋವು, ಬಾಯಿ ಅಂದ್ರೆ ಇದು ಅಗ್ರದ್ದು. ಆಮೇಲೆ ಒಂಥರ ಪೇನ್ ಅಷ್ಟ ಅಂದ್ರೆ ಬಾಡೀಲಿ ಒಂಥರ ಏನೋ ಅನ್ಕಂಫರ್ಟೇಬಲ್ ಫೀಲ್ ಐತಿ. ಸೊ ಆದರೂ ಕೂಡ ವ್ಲಾಗ್ ಮಾಡಕತ್ತೇನ, ಯಾಕಂದ್ರೆ ಹಿಂಗೆ ಬಿಟ್ರೆ ಹಂಗೆ ಬಿಟ್ಕೊಂಡೆ ಇರ್ಬೇಕಾಗ್ತೈತಿ ವ್ಲಾಗ್ ಮಾಡಿದೆ ನಾನು. ಸೊ ಹೆಂಗಾದ್ರೂ ಮಾಡಿ ವ್ಲಾಗ್ ಮಾಡ್ಬೇಕಂತ ವ್ಲಾಗ್ ಮಾಡಕತ್ತೇನ. ಸೊ ನೈನ್ ಓ ಕ್ಲಾಕಿಗೆ ಎದ್ದೆ ನಾನು. ಅಂದ್ರೆ ಸಂಡೇ ಅಂದ್ರೆ ನಮ್ಮ ಮನೆಯೊಳಗೆ ಸ್ವಲ್ಪ ಲೇಟ್ ಮಾಡಿನ ಹೇಳ್ತೇವೆ ನಾವು. ನೈನ್ ಓ ಕ್ಲಾಕಿಗೆ ಎದ್ದು ಸ್ವಲ್ಪ ರಿಲ್ಯಾಕ್ಸ್ ಆಗ್ಬೇಕಂದ್ರೆ ಒಂದು ಅರ್ಧ ಗಂಟೆ ಬೇಕಾಗ್ತೈತಿ. ಅಷ್ಟರೊಳಗಂದ್ರೆ ನಮ್ಮ ಚಿನ್ನು ಅವರ ಪಪ್ಪ ಇಬ್ಬರು ಹೋಗಿ ತಿನ್ನೋಕೇನೋ ತೊಗೊಂಡು ಬಂದಾರ, ಮಾಡಿ ತಿನ್ಬೇಕೀಗ. ಸೊ ಹಾಲು ಕಾಯ್ಸಕ್ಕೆ ಇಟ್ಟಿದ್ದೀನಿ. ಆ್ಯಕ್ಚುಲಿ ಇವಾಗ ನಾನು ಬ್ರಷ್ ಮಾಡಿಕೊಂಡು ಸ್ವಲ್ಪ ತಲೆ ಬಾಚ್ಕೊಂಡು ವ್ಯಾಸ್ಲಿನ್ ಹಚ್ಕೊಂಡು ಬಂದೇನ. ನೋಡ್ಬೋದು ನೀವು, ಇಲ್ಲಿ ಕಾಣಿಸ್ಬೋದು ನಿಮಗೆ ಬಾಯಿ ಭಾಳ ಇದಾಗೈತಿ. ಸೊ ನಿನ್ನೆ ಅಂತೂ ಶೂಸ್ ಸಿಗ್ಲಿಲ್ಲ ನೋಡ್ರಿ, ಸ್ಟಾಕ್ ಇರಲಿಲ್ಲ ಅಂತ. ಸೊ ಹಾಗಾಗಿ ವಾಪಸ್ ಬಂದ್ರೆ ನೋಡ್ಬೇಕು. ಇವತ್ತು ಸಂಡೇ ಊಟ ಗೀಟ ಮಾಡಿಕೊಂಡು ಟೈಮ್ ಸಿಕ್ಕರೆ ಹೋಗಿ ತೊಗೊಂಡು ಬರ್ಬೇಕು. ಯಾಕಂದ್ರೆ ಅವ್ನ ಶೂಸ್ ಭಾಳ ಅಂದ್ರೆ ಭಾಳ ಹರ್ದಾವ ನೋಡ್ರಿ. ನೋಡಿದ್ರೆ ನೀವೇ ಹೇಳ್ತೀರಿ ಅಯ್ಯೋ ತೊಗೊಂಡು ಬರ್ಬೇಕಂತ ಹೇಳಿ. ಸೊ ಭಾಳ ಕೆಟ್ಟ ಹರ್ದಾವ. ಸೊ ನೋಡೋಣಂತ. ಸೊ ಬರ್ರಿ, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಪ್ಲೀಸ್. ಫುಲ್ ವಿಡಿಯೋ ವಾಚ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಕೆಲವೊಂದಷ್ಟು ಜನ ಹೇಗೆ ಮಾಡ್ತಾಯಿದ್ದೀರಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತೀರಿ, ಆಮೇಲೆ ನಿಮ್ಮ ತಲೆಗೆ ಏನಾಗ್ತದೋ ಗೊತ್ತಿಲ್ಲ, ಅದು ತಲೆ ಅಂಥದ್ದು ಕೆಟ್ಟ ಇದು ಏನಾರ ಇರ್ಬೋದು ತಲೆ ಒಳಗೆ. ಸೊ ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಂಡವರು ಸ್ವಲ್ಪ ದಿನಕ್ಕಂದ್ರೆ ಅನ್ಸಬ್ಸ್ಕ್ರೈಬ್ ಮಾಡ್ಕೋತೀರಿ, ಅದೊಂದು ನಂಗೆ ಬೇಜಾರು ಭಾಳ ಆಗ್ತದೆ. ಸೊ ನೀವು ಮುಂಚೆನೇ ಮಾಡ್ಕೊಳಕ್ಕೆ ಹೋಗಬೇಡ್ರಿ, ಮಾಡ್ಕೊಳ್ಳೋದಿದ್ರೆ ಕರೆಕ್ಟಾಗಿ ಮಾಡಿಕೊಂಡು ವಿಡಿಯೋಸ್ನೆಲ್ಲ ನೋಡಿರಿ. ಆಗಲ್ಲ ಅಂತಂದ್ರೆ ನಾನು ನಿಮ್ಗೆ ಫೋರ್ಸ್ ಮಾಡೋದಿಲ್ಲ, ನೀವು ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು, ಅನ್ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು, ಅನ್ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು, ಈ ಥರ ಮಾಡೋದ್ರಿಂದ ನನಗೂ ಬೇಜಾರಾಗ್ತದೆ. ಸೊ ಒಳ್ಳೆ ಮನಸ್ಸು ಇಟ್ಕೊಳ್ರಿ, ಒಳ್ಳೆ ಮನಸ್ಸಿಟ್ಕೊಂಡು ಇದು ಮಾಡಿರಿ ಅಂತ ಹೇಳ್ತೀನಿ. ಸೊ ಬರ್ರಿ, ಇವತ್ತಿನ ವ್ಲಾಗ್ ಹೇಗೆ ಹೋಗ್ತದೆ ಅಂಥೇಳಿ ನೋಡೋಣಂತ.
ಚಾಯ್ ಅಂತೂ ಮಸ್ತ್ ಕುದಿಯಾತೈತಿ. ಅಲ್ಲಾದು ಎಲ್ಲ ಜಜ್ಜಿ ಹಾಕಿದೆ ನೋಡ್ರಿ, ಗಂಟ್ಲು ಇದಾಗೈತ್ಲ. ಮತ್ತು ನಮ್ಮ ಹಸ್ಬೆಂಡ್ ಅವ್ರಿಗೂ ಸ್ವಲ್ಪ ಗಂಟ್ಲು ಹಿಡ್ಕೊಂಡೈತೆ, ಆರಾಮಿಲ್ಲ. ಹಾಗಾಗಿ ಚಿನ್ನಗೂ ಸರ್ದಿ, ಅದಕ್ಕೆ ಅಲ್ಲ ಹಾಕಿದ ಚಾ ಅಂದ್ರೆ.
ಅಲ್ಲ ಅಂದ್ರೆ ಬರೀ ಅಲ್ಲ ಅಷ್ಟೇ ಹಾಕಿಲ್ಲ ನೋಡ್ರಿ, ಒಂಥರ ಮಸಾಲ ಚಾಗತೆ ಮಾಡಿದಾನ. ಎಲ್ಲ ಮಸಾಲ ಐಟಮ್ಸ್ ಅದು ಹಾಕಿ, ಅಲ್ಲ ಅದು ಜಜ್ಜಿ ಹಾಕಿ ಮಾಡಿದಾನ. ಇದು ಹೆಂಗಂದ್ರೆ ನಾರ್ಮಲ್ ಚಾಕ್ಕಿಂತನೂ ಭಾರಿ ಇರ್ತೈತೆ ನೋಡ್ರಿ. ಆರಾಮಿಲ್ದವ್ರು ಅಷ್ಟೇ ಅಲ್ಲ, ನಾರ್ಮಲ್ ಹುಷಾರಿದ್ದವರು ಕೂಡ ಕುಡಿಬೋದು, ಹೆಲ್ತ್ ಒಳ್ಳೇದಂತಲೇ ಹೇಳ್ಬೋದು. ನಾರ್ಮಲ್ ಚಾ ಅಂದ್ರೆ ಒಂಥರ ಸಕ್ಕರೆ ಪಾಕ ಕುಡ್ದಂಗೆ ಆಗ್ತೈತಿ, ಬಟ್ ಈ ಥರ ಕುಡಿದ್ರೆ ಮಸ್ತ್. ನಮ್ಮ ಚಿನ್ನುಗನು ಸರ್ದಿ ಬಂದಿತ್ತು ಮತ್ತು ನಮ್ಮ ಹಸ್ಬೆಂಡ್ ಅವ್ರಿಗೂ ಫುಲ್ ಆರಾಮಿಲ್ಲ, ಹಾಗಾಗಿ ನಾನು ಆ ಥರ ಚಹಾ ಮಾಡಿದ್ನಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅವಾಗವಾಗ ಮಾಡ್ತಿರ್ತೇನೆ ನಾನು, ಚಲೋ ಅನಿಸ್ತಿರ್ತೈತಿ ಕುಡಿಲಿಕ್ಕೆ. ಸೊ ಇವಾಗ ನಾನು ಚಹಾ ಕುಡ್ದಾದ್ಮೇಲೆ ಈಗ ಏನ ಅಂದ್ರೆ ಚಿಕನ್ ತೊಗೊಂಬಂದಿದ್ರು ನಮ್ಮ ಹಸ್ಬೆಂಡ್ ಅವರು. ಸೊ ಅದನ್ನ ಆಮೇಲೆ ಮಾಡಿದ್ರಾಯಿತು ಅಂಥೇಳಿ ಇವಾಗ ಒಂದು ಸ್ವಲ್ಪ ರೈಸ್ ಇತ್ತು ನೋಡಿರಿ ರಾತ್ರಿದು. ಸೊ ಅದು ಏನಾಗ್ತೈತೆ ಅಂದ್ರೆ ಹಂಗೆ ಇಟ್ಟರೆ ಮತ್ತು ಕೆಟ್ಟು ಹೋಗ್ಬಿಡ್ತೈತಿ. ಅದಕ್ಕೆ ನಾನು ಏನು ಪ್ಲ್ಯಾನ್ ಮಾಡಿದ್ನಿ ಅಂದ್ರೆ ಚಿಕನ್ ಬೇಕಾದ್ರೆ ಮಧ್ಯಾಹ್ನ ಊಟಕ್ಕೆ ಮಾಡಿದ್ರೆ ಆಯ್ತಾ, ಇವಾಗ ಟಿಫನ್ಗೆ ಅಂಥೇಳಿ ಅದು ಅನ್ನ ಏನು ಉಳ್ದೈತಲ್ಲ ಅದನ್ನ ವೇಸ್ಟ್ ಮಾಡೋ ಬದಲು ಇದು ಒಗ್ಗರಣೆ ಕೊಟ್ಬಿಡೋದು, ಅಂದ್ರೆ ಚಿತ್ರಾನ್ನಗತೆ ಮಾಡಿಬಿಡೋದು ಅಂದ್ಕೊಂಡು ಮಾಡಾಕತ್ತೇನೆ. ಸೊ ಈರುಳ್ಳಿ ಟೊಮೆಟೊ ಎಲ್ಲ ಮೊದಲು ಹೆಂಚಿ ಇಟ್ಕೊಂಡಿದ್ದೆ ನಾನು. ಇಟ್ಕೊಂಡು ಆಮೇಲೆ ಟೀ ಅದು ಕುಡಿದು ಬಂದು ಇವಾಗ ಪ್ರಿಪೇರ್ ಮಾಡಾಕತ್ತೇನೆ. ಸೊ ಏನಂದ್ರೆ ನಾನು ಫಸ್ಟಿಗೆ ಏನು ಅಂದ್ಕೊಂಡಿದ್ದೆ ಅಂದ್ರೆ ಚಿಕನ್ ತೊಗೊಂಡು ಬಂದಾರ, ಅದನ್ನ ಬೆಳಗ್ಗೆ ಟಿಫನ್ಗೆ ಅದನ್ನ ಮಾಡಿಬಿಡೋಣ ಏನಾದರೂ ರೆಸಿಪಿ ಅಂಥೇಳಿ. ಮತ್ತು ಇದು ರೈಸ್ ನೋಡಿದ್ನಿ, ನೋಡಿದ ಕೂಡಲೇ ಅಯ್ಯೋ ಇದು ವೇಸ್ಟ್ ಆಗೋದು ಬೇಡ ಅಂಥೇಳಿ ಮಾಡಾತೇನೆ. ಸೊ ಈಗ ಒಗ್ಗರಣೆ ಕೊಡಾಕತ್ತೇನೆ ನೋಡಿರಿ. ಎಣ್ಣೆ, ಸಾಸಿವೆ, ಜೀರಿಗೆ, ಈರುಳ್ಳಿ, ಟೊಮೆಟೊ, ಏನದು ಇದು ಮೆಣಸಿನ್ಕಾಯಿ ಹಾಕಿದ್ದೇನೆ. ಸೊ ಅದೆಲ್ಲ ಸ್ವಲ್ಪ ಮಿಕ್ಸ್ ಆಗಬೇಕು. ಅದ್ರ ಜೊತೆಗೆ ನಾನು ವಟಾಣಿ ಕಾಳು ಕೂಡ ಹಾಕಿದ್ನಿ ನೋಡಿರಿ, ಒಂದು ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂಥೇಳಿ. ಆ್ಯಕ್ಚುಲಿ ಪಲಾವ್ ಕಟ್ಟ ಹಾಕಿರ್ತೇನೆ, ಬಟ್ ಇವತ್ತು ನನ್ನ ಒಗ್ಗರಣೆ ಅನ್ನ ಅಂದ್ರೆ ಚಿತ್ರಾನ್ನಕ್ಕೂ ಹಾಕಿದ್ನಿ. ಸೊ ನೋಡ್ಬೋದು ಈಗ ಎಲ್ಲ ರೆಡಿ ಆಗೈತಿ. ಸೊ ಅದನ್ನ ಸ್ವಲ್ಪ ಮಿಕ್ಸ್ ಮಾಡೋಣಂತ, ಅಂದ್ರೆ ಬಿಸಿ ಆಗಬೇಕಲ್ಲ ಫುಲ್ ಅದು. ಸೊ ಹಾಗಾಗಿ ಮಿಕ್ಸ್ ಮಾಡ್ಕೊಳಕತ್ತೇನೆ. ಬೆಳಗ್ಗೆ ನಮ್ಮ ಮನೆ ಅಂದ್ರೆ ಕಿಚನ್ ಐತೆ ನೋಡಿರಿ, ಅಲ್ಲಿ ಫುಲ್ ಬೆಳಕು ಇರ್ತೈತಿ. ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಫುಲ್ ಬೆಳಕು. ಅದ್ರಾಗೂ ಬೆಳಗ್ಗೆ ಬೆಳಗ್ಗೆ ಫುಲ್ ಸೂರ್ಯನ ಬಿಸಿಲು ಫುಲ್ ಮನೆ ಒಳಗನ ಬೀಳ್ತಿರ್ತೈತಿ. ಅದೊಂಥರ ಪಾಸಿಟಿವ್ ವೈಬ್ಸ್ ಬರ್ತಿರ್ತೈತಿ. ಇಲ್ಲಾಂದ್ರೆ ಒಂಥರ ಕತ್ಲು ಕತ್ಲಿದ್ರೆ ಚಲೋ ಅನ್ಸಂಗಿಲ್ಲ.
ಇಲ್ಲಿ ನೋಡ್ರಿ, ಐಸ್ ಕ್ರೀಮ್ ಮಾಡಿದ್ದೆ ನಾನು, ಫುಲ್ ಗಟ್ಟಿ ಆಗೈತಿ. ಈಗ ಒಂದು ಪ್ಲಾಸ್ಟಿಕ್ ಕಂಟೈನರ್ ಒಳಗೆ ಹಾಕಿದ್ನಿ, ಫ್ರಿಜ್ ಒಳಗೆ ಇಟ್ಟಿದ್ನಿ. ಸೊ ಇದು ಒನ್ ಒನ್ ಆ್ಯಂಡ್ ಹಾಫ್ ಏನದು ಡೇಸ್ ಆಯ್ತು. ಸ್ವಲ್ಪ ಹಂಗೆ ಟೇಸ್ಟ್ ಮಾಡಿ ನೋಡಿದ್ನಿ, ಚಲೋ ಐತೇನಿಲ್ಲ ಅಂತೇಳಿ, ಚಲೋ ಐತಿ. ಇದು ಏನಂದ್ರೆ ಚಾಕ್ಲೇಟ್ಸ್ ಸ್ವಲ್ಪ ಸ್ವಲ್ಪ ಕಟ್ ಮಾಡಿ ಅದ್ರಾಗ ಒಗ್ದಿದ್ನಿ ನಾನು. ಸೊ ಸ್ವಲ್ಪ ಇಡ್ಬೇಕಿದ್ನ, ಯಾಕಂದ್ರೆ ಫುಲ್ಲು ಏನದು ಕೋಲ್ಡ್ ಐತಿ.
ನಮ್ಮ ಚಿನ್ನುಗ ಸರ್ದಿ ಬಂದೈತಪ್ಪ, ಈಗ ಬೇಡ, ಒಂದು ಎರಡು ದಿನ ಬಿಟ್ಟು ತಿನ್ನೋಣ ಅಂತ ಹೇಳಿದ್ರೆ ಕೇಳ್ತಾನ ಇಲ್ಲ. ಹಾಗಾಗಿ ಇನ್ನಿರಲಿ ಅಂಥೇಳಿ ಒಂದು ಸ್ವಲ್ಪ ಆದರೂ ತಿನ್ನೋಣ ಅಂಥೇಳಿ ಸರ್ವ್ ಮಾಡಾಕತ್ತೇನೆ.
ಏನು ತಿನ್ನದಿ?
ಐಸ್ ಕ್ರೀಮ್ ಎಷ್ಟು ಜಲ್ದಿ ಕರಿಗೆ ಬಿಟ್ಟಿತ್ತನ ತಿನ್ಬೇಕಂದ್ರೆ. ನೋಡ್ರಿ, ಐಸ್ ಕ್ರೀಮ್ ಹೋಗಿ ಪಾಲು ಟೇಸ್ಟ್ ಪಾಲುದಾಗತ್ತೆ ನನ್ನ.
ಪಾಲುದಾತ್. ಇವ್ ನೋಡ್ದ ನೆಗಡಿ ಬಂದು ಮೂಗೆಲ್ಲ ಹೆಂಗಾಗೈತಿ ನೋಡ್ರಿ ಒಂದು. ಮತ್ತು ಐಸ್ ಕ್ರೀಮ್ ತಿನ್ನತ್ತಾನ ಮತ್ತೆ. ಇನ್ನೇನು ಇಂಥ ಬೇಜತ್ತಿ ಮಂದಿಗೆ ಏನು ಹೇಳುದ?
ಬೇಜತ್ತಿ ಮಾಡ್ತಾರ ಅದೇ.
ಬೇಜತ್ತಿ ಅಂದ್ರೆ ಏನು ಸವಿ?
ಗೊತ್ತಿಲ್ಲ.
ಹಾಂ, ಬೇಜಾತಿ ಒಟ್ಟು ನಂಗೆ ಗೊತ್ತಿಲ್ಲ, ಆದರೂ ಬೇಜಾತಿ ಮಂದಿಗೆ ಏನು ಹೇಳುದ? ಮತ್ತು ಟಿ ವಿ ನೋಡ್ತಾನೆ, ಬರೇ ಇಂಥದ್ದು ನೋಡ್ತಾನೆ. ಅವು ಕಣ್ಣಿಗೆ ಎಲ್ಲ ಎಫೆಕ್ಟ್ ಆಗುವಂಥವು.
ಸೌಂಡ್ ಕಮ್ಮಿ ಮಾಡ್ರಿ, ಅದ ಇದು ಬರ್ತೈತಿ.
ಚಲೋ ಆತೈತಿ.
ಟೇಸ್ಟ್ ಹೆಂಗೈತಿ ಗೊತ್ತೈತಿ? ಅದು ಮೊದಲು ಟಿ ವಿ ಬಂದ್ ಮಾಡಿ. ಅದು ಟಿ ವಿ ಹಚ್ಚಿದಂತ ತಿಳ್ಕೊಂಡು ಸೌಂಡ್ ಕಾಪಿ ರೈಟ್ ಬರ್ತೈತಿ.
ಕಾಪಿ ರೇಟ್ ಬರಲ್ಲ.
ರೇಟ್ ಅಲ್ಲ, ಕಾಪಿ ರೈಟ್.
ಕಾಪಿ ರೇಟ್.
ಅಲ್ಲಿ ನಮ್ಮ ಚಿನ್ನನ ಫ್ರೆಂಡ್ ಬಂದು ಕೂತಾನ ನೋಡ್ರಿ. ಐಸ್ ಕ್ರೀಮ್ ತಿನ್ನಂದ್ರ ಜ್ಯೂಸ್ ಕುಡ್ ಬಂದನ ಅಂತ ಹೇಳಕತ್ತಾನ.
ಬಾಂಬ್ ಗೆತಾನ್ರಿ.
ಒಂದು ಬಾಂಬ್ ಹೋಗದ ಸುಳ್ಳ, ಜ್ಯೂಸ್ ಕೊಡು ಬಂದನ ಅಂತ ಹೇಳಿ. ಹೆಂಗೆ ಹೆಂಗೆ ನಗ್ತಾರ ನೋಡ್ರಿ ಅವ. ಇದು ನೋಡ್ರಿ ಫ್ರೆಂಡ್ಸ, ಇಳಿಗೆ ಮನೆ. ಈ ಮನೆಗೆ ಬಂದಾಗಿಂದ ಯೂಸ ಮಾಡಿಲ್ಲ. ಬರೀ ಚಾಕು ತೊಗೊಂಡನ ಎಲ್ಲ ತರಕಾರಿದು ಕಟ್ ಮಾಡಿರ್ತಾನೆ. ಸೊ ಈಗ ತೆಂಗಿನಕಾಯಿ ಹೊಡೆದಿದ್ರು ಇವ್ರ. ಸೊ ಇದನ್ನು ಹೆಂಚ್ಬೇಕಂದ್ರೆ ನಂಗೆ ಇಳಿಗೆ ಮನೆಯಲ್ಲೇನ ಬೆಸ್ಟ್, ಚಾಕುಲಿ ಹೆಂಚಾಕೆ ಬರಲ್ಲ. ಇದು ಹೆಂಚ್ಬೇಕಂದ್ರೆ ಜಂಗ್ ಹಿಡ್ದೈತೆ ನೋಡ್ರಿ, ಯೂಸ್ ಮಾಡಿಲ್ಲ ಅಂದ ಕೂಡಲೇ. ಸೊ ಫುಲ್ ಗಟ್ಟಿ ಆಗೈತಿ, ತೆಗ್ಯಾಕ ಬರುವಾತ್ ನೋಡ್ರಿ. ಅದಕ್ಕೆ ಇದಕ್ಕೆ ಸ್ವಲ್ಪ ಆಯಿಲ್ ಬಿಟ್ರೆ ಸ್ವಲ್ಪ ಒಂದು ಐದು ನಿಮಿಷ ಹತ್ತು ನಿಮಿಷ ಬಿಟ್ಟು ಆಮೇಲೆ ಯೂಸ್ ಮಾಡ್ಬೋದು ಅಂಥೇಳಿ. ನೋಡ್ರಿ, ತೆಗ್ಯಾಕ ಬರುವಾತ್ ಫುಲ್ಲ. ನೋಡ್ಬೋದ, ಬರೋ ಗೊತ್ತಾ, ಫುಲ್ ಗಟ್ಟಿ ಅಂದ್ರೆ ಗಟ್ಟಿ ಆಗೈತಿ. ಹಿಂಗೆ ಒಂದು ಸ್ವಲ್ಪ ಆಯಿಲ್ ಬಿಟ್ಟನ ಇದು ಮಾಡೋಣ ಇದನ್ನ. ಫುಲ್ ಗಟ್ಟಿಯಾಗಿ ಬಿಟ್ಟೈತಿ. ಅಯ್ಯೋ ದೇವ್ರೇ, ಅಯ್ಯೋ ಅಯ್ಯೋ ದೇವ್ರೇ, ಮುರಿದು ಗಿದ್ದಿತ್ತು ಗಪ್ ಮತ್ತು.
ಇದು ನೆಕ್ಸ್ಟ್ ಡೇ ನೋಡ್ರಿ, ಮಂಡೇ ದಿನ. ಸಂಡೇ ದಿನ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ಬೇಕಂದ್ರೆ ಫುಲ್ಲು ಹುಷಾರು ತಪ್ಪಿಬಿಟ್ಟಿತ್ತು. ನಮ್ಮ ಹಸ್ಬೆಂಡ್ ಅವ್ರನ್ನೂ ಫುಲ್ ಮಲ್ಕೊಂಬಿಟ್ರು. ಜ್ವರ, ಥಂಡಿ, ಸರ್ದಿ, ಮತ್ತು ನನಗೂ ಫುಲ್ ಜೋರ ಆಯಿತು. ಮತ್ತು ಹಾಗಾಗಿ ನಾನು ಕಂಟಿನ್ಯೂ ಮಾಡಲೇ ಇಲ್ಲ, ಸ್ಟಾಪ್ ಮಾಡಿಬಿಟ್ನಿ. ಸೊ ಶಾಪಿಂಗ್ ಮಾಡೋಕೆ ಹೋಗೋಕ್ಕಾಗಲಿಲ್ಲ. ಶಾಪಿಂಗ್ ಅಂದ್ರೆ ಏನೂ ಇರಲಿಲ್ಲ, ನಮ್ಮ ಚಿನ್ನುಗೆ ಶೂಸ್ ತರೋದಿತ್ತು ನೋಡ್ರಿ. ಹೇಳಿದ್ನೆಲ್ಲ ಮೊದಲು ಎಲ್ಲ ಹರಿದಾವ ಅಂಥೇಳಿ. ಸೊ ಇಲ್ಲಿ ಬಂದಿದ್ದೇವೆ. ಇದು ನನ್ನ ನಾವು ಯಾವಾಗ್ಲೂ ಇಲ್ಲೇ ಬಂದಿರ್ತೇವೆ, ಅಂದರೆ ಪ್ಯಾರಾಗನ್ ಶೋರೂಮ್ಗೆ. ಇಲ್ಲಿ ಈಗ ಒಂದು ಆರು ತಿಂಗಳಿಂದ ಬರಾತೇವೆ ನೋಡ್ರಿ, ಒಳ್ಳೊಳ್ಳೆ ಬರಾಕತ್ತೇವಿ. ನೋಡಿದ್ರೆ ಇವರು ಶೂಸಸ್ ಇಲ್ಲ ಇಲ್ಲ ಅನ್ನಕತ್ತಾರ. ಸೊ ಹಂಗಾಗಿ ಮತ್ತು ಇನ್ನೊಂದು ಏನಂದ್ರೆ ಇಲ್ಲಿ ವಿಡಿಯೋ ಮಾಡೋಕೆ ಕೊಡವಲ್ರ, ಯಾಕಂದ್ರೆ ಗೊತ್ತಿಲ್ಲ.
ವಿಡಿಯೋ ಮಾಡಬೇಡ್ರಿ, ಎಲ್ಲ ನಮ್ಮ ಬಾಕ್ಸ್ ಅದು ಇರ್ತಾವು ಅನ್ನಕತ್ತಾರ. ಹಾಗಾಗಿ ಏನ್ರಿಪ್ಪ ನಿಮ್ದೆಲ್ಲಿ ನಾವು ವ್ಲಾಗ್ ಮಾಡೋಣ, ನಮ್ದು ನಾವು ಮಾಡ್ಕೊಳಕತ್ತೇವೆ ಅಂದ್ಕೂಡ್ಲೆ, ಹಾಂ ನಿಮ್ದು ಮಾಡ್ಕೋರಿ, ಆದರೆ ನಮ್ಮ ಅಂಗಡಿ ಒಳಗಿಂದ ಏನು ಮಾಡಬೇಡ್ರಿ ಅಂತ ಅಂಜಾಕತ್ತಿದ್ರು.
ಕೊಡ್ರಿ, ನಾನು ನೋಡ್ರಿ. ಹಗರ ಐತಪ್ಪ ಒಳಗೆ.
ಸೊ ಆದರೂ ಹೆಂಗೋ ನಮ್ಮ ಚಿನ್ನು ಸ್ವಲ್ಪ ಮಾಡಿದ.
ಹಗರ್ ಕರೆ ಹಂಗ ನೋಡ್ತಾರಲ್ಲ, ಹಗರ್ ನೋಡ್ರಿ ಏನ್ರ ಬರ್ತೈತಿ.
ಇದೊಂದು ಬೇಜಾರಾಗತೈತೆ ನೋಡ್ರಿ, ವ್ಲಾಗರ್ಗಳು ಹೊರಗಡೆ ಹೋದ್ರೆ ವ್ಲಾಗ ಮಾಡಬಾರ್ದು ಹಂಗಾಗೈತಿ. ಯಾವ ಶೋರೂಮ್ಗೆ ಹೋದ್ರೂ ಯಾಕೆ ಹಿಂಗೆ ಮಾಡತ್ತಾರ ಗೊತ್ತಿಲ್ಲ. ಇಲ್ಲಿ ಶೂಸು ಸಿಗಲಿಲ್ಲ ನೋಡ್ರಿ, ನೋಡಿದ್ವಿ ಮತ್ತು ಕ್ಯಾನ್ಸಲ್ ಆಯಿತು. ಸೊ ನೋಡ್ಬೋದು ನಮ್ಮ ಚಿನ್ನು ಅವ್ರು ಅಷ್ಟು ಹೇಳಿದ ಮ್ಯಾಗೂ ಒಂದು ಸ್ವಲ್ಪ ಮಾಡ್ಕೊಂಡೆ ಬಿಟ್ಟಾನ. ಇದೆಲ್ಲ ಮಾಡಿದ್ರೆ ಏನು ಗೊತ್ತಿಲ್ಲ, ನಾ ಹೇಳಿದ್ನಿ ಅವ್ರಿಗೆ, ನಿಮ್ದು ಇದನ್ನು ವಿಡಿಯೋ ಮಾಡಿದ್ರೆ ನಿಮ್ಗೆ ಯೂಸ್ ಆಗ್ತೈತಿ, ನೀವು ನೋಡಿದ್ರೆ ಮಾಡಬೇಡ ಅಂತೀರಲ್ಲ ಅಂಥೇಳಿ. ಹಂಗಲ್ರಿ ಅನ್ನಕತ್ತಿದ್ರು. ಸೊ ಅಲ್ಲಂತೂ ಶೂಸ್ ಸಿಗಲಿಲ್ಲ ಅಂದ್ಕೂಡ್ಲೆ ಕ್ಯಾನ್ಸಲ್ ಆಯಿತು. ಮತ್ತು ಬೇರೆ ಕಡೆ ಬಂದ್ವಿ ನೋಡಿರಿ. ಇನ್ನೂ ಒಂದು ಎರಡು ಮೂರು ಕಡೆ ಹೋಗಿದ್ವಿ, ಅಲ್ಲೇನು ವಿಡಿಯೋ ಮಾಡಲಿಲ್ಲ. ಇಲ್ಲಿ ನಾರ್ಮಲ್ ಒಂದು ಅಂಗಡಿಗೆ ಬಂದಿದ್ವಿ, ಶೂಸ್ ಅದಾವೇನಂತ ಹೇಳಿ ಕೇಳಕ್ಕೆ. ಇದ್ದುವ, ಬಟ್ ನಮ್ಗೆ ಯಾಕೋ ಇದು ಅನಿಸ್ಲಿಲ್ಲ. ಆದರೂ ಟ್ರೈ ಮಾಡಿ ನೋಡೋಣ ಅಂಥೇಳಿ ಚೆಕ್ ಮಾಡಿ ನೋಡಾಕತ್ತಿದ್ರು. ಇನ್ನೊಂದು ಏನಂದ್ರೆ, ಇಂಥ ಸಣ್ಣ ಸಣ್ಣ ಅಂಗಡಿಗದು ಬಂದಾಗ ವಿಡಿಯೋ ಮಾಡ್ಕೊಂಡ್ರೆ ಅಷ್ಟೊಂದು ಏನು ಅನ್ಸಂಗಿಲ್ಲ, ಮತ್ತು ಅವರು ಏನು ಅನ್ನಂಗಿಲ್ಲ. ಬಟ್ ದೊಡ್ಡ ದೊಡ್ಡ ಶೋರೂಮ, ಮಾಲ್, ಈವನ್ ಏನು ಅಂದ್ರೆ ಡಿಮಾರ್ಟ್ಗೆ ಹೋದರೂ ಕೂಡ ಅಲ್ಲೂ ಕೂಡ ವಿಡಿಯೋ ಮಾಡೋಕೆ ಅವಕಾಶ ಇಲ್ಲ ನೋಡಿರಿ. ಸ್ವಲ್ಪ ಏನಾದರೂ ವಿಡಿಯೋ ಮಾಡ್ಕೊಳಕತ್ತಿದ್ರೆ ವಿಡಿಯೋ ಮಾಡಬೇಡ್ರಿ ಅಂತ ಅನ್ನಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ ಅಲ್ಲಿದ್ದವ್ರ ಸ್ಟಾಫದು. ಸೊ ಡಿಮಾರ್ಟ್ ಒಳಗೂ ಅಲೌಡ್ ಇಲ್ಲ, ಶೋರೂಮ್ದಾಗೂ ಅಲೌಡ್ ಇಲ್ಲ, ಒಟ್ಟು ದೊಡ್ಡ ದೊಡ್ಡ ಮಾಲ್ ಒಳಗೆ ಎಲ್ಲೂ ಕೂಡ ವಿಡಿಯೋ ಮಾಡೋಕೆ ಕೊಡಾಕತ್ತಿಲ್ಲ. ಇಲ್ಲಿ ಶೂಸ್ ಸಿಕ್ಕಿದ್ದು ನೋಡ್ರಿ, ಬಟ್ ನಮ್ಮ ಹಸ್ಬೆಂಡ್ ಅವ್ರಿಗೆ ಲೈಕ್ ಆಗಲಿಲ್ಲ, ಸೋಲದು ಸರಿ ಇಲ್ಲ ಬಿಡು ಅಂಥೇಳಿ ಮತ್ತು ಬೇರೆ ಕಡೆ ಬಂದ್ವಿ. ಇದು ಕೂಡ ಒಂದು ಬೇರೆ ಶೋರೂಮನ, ಇಲ್ಲೂ ಕೂಡ ಬೋರ್ಡ್ ಹಾಕ್ಬಿಟ್ಟಿದ್ರ ವಿಡಿಯೋ ಫೋಟೋದು ಏನೂ ಅಲೌಡ್ ಇಲ್ಲ ಅಂಥೇಳಿ. ಆದರೂ ಕೂಡ ಸ್ವಲ್ಪ ಹಂಗೆ ನಮ್ಮ ಚಿನ್ನನ ಶೂಸ್ ಇದು ಮಾಡಿದ್ನಿ. ಬ್ಲ್ಯಾಕ್ ಕಲರ್ ಶೂಸ್ ನಮ್ಗೆ ಭಾಳ ಬೇ ಇಂಪಾರ್ಟೆಂಟ್ ಇದ್ದವು, ಅಂದರೆ ಎಮರ್ಜೆನ್ಸಿಗೆ ಅವ ಬೇಕಾಗಿದ್ದು.
ತಗೋ ಇದನ್ನ.
ಈಗ ನಮ್ಗೆ ವೈಟ್ ನಡೀತಿತ್ತು. ಸೊ ಹಾಗಾಗಿ ಬ್ಲ್ಯಾಕ್ ಕಲರ್ ಸಿಕ್ಕಿತ್ತು, ವೈಟ್ ಕಲರ್ ಇಲ್ಲ ನಾಳೆ ಬರ್ರಿ ಅಂತಂದರು. ಸೊ ಹಾಗಾಗಿ ಹೊರಗಡೆಯಿಂದ ಯಾವ ಶೋರೂಮ್ ಅಂತ ತೋರ್ಸಾತೇನೆ, ಇದೆ ನೋಡ್ರಿ, ಪುಟ್ಕಾಲ್ ಅಂತ ಬರ್ದಾರ ನೋಡ್ರಿ, ಇದೇ ಶೋರೂಮ್ ಒಳಗೆ ತೊಗೊಂಡ್ವಿ.
ನೀರು ಕುಡಿಯತಾನ?
ಮಮ್ಮ, ಆ ಆಂಟಿ ಏನಂದ್ರು?
ಹ್ಞೂ,
ಆ ಆಂಟಿ ಏನಂದ್ರು?
ಗುಡ್ ಬಾಯ್ ಅಂದ್ರು.
ಹೇಳ.
एकशे वीसला दोन, शंभरला दोन द्यायला.
ಡಮ್ ಬಡ ಕಡಮ್.
ಯಾಕೆ ಲೆವೆಲ್ ಬೇಕಿಲ್ಲ ಅಲ್ಲಿ?
ಇಲ್ಲಿ ನೋಡ್ಲಾ ಹೆಂಗ್ ಮಾಡತ್ತಂತ ಹುಡುಗ. ಅದು ಇದು ತೊಗೊಂಬಂದು ಕಟ್ ಮಾಡ್ಲಾ ಚಿನ್ನು.
ಏ, ಬಿಚ್ಚಿ ಕೊಟ್ಟಾರಲ್ಲ ನಾ.
ಬ್ಯಾಡ್ ಬಾಯ್, ನೀಟಾಗಿ ತೆಗಿಯಕ್ಕೆ ಬರಂಗಿಲ್ಲ, ಬ್ಯಾಡ್ ಬಾಯ್.
G O D.
ಇದು ಇನ್ನೊಂದು ಪ್ಲೇಟ್ ತೊಗೊಂಬರ್ಕ್ಷಣ. ಎರಡೂ ಎದಕ್ಕೆ ಓಪನ್ ಮಾಡತ್ತಿ?
ಎಲ್ಲ ಸೋರ್ ರೆಟ್ ಅಡಿ.
ಜಸ್ಟ್ ಮನೆಗೆ ಬಂದ್ವಿ ನೋಡ್ರಿ. ಸೊ ನಮ್ಮ ಚಿನ್ನು ಸ್ಟ್ರಾಬೆರಿ ತೊಗೊಂಡಿದ್ದಲ್ಲ, ಎರಡು ಬಾಕ್ಸ್ ತೊಗೊಂಡಿದ್ವಿ. ಸೊ ಅದನ್ನ ಓಪನ್ ಮಾಡಕತ್ತಾನ ನೋಡ್ರಿ ಇಲ್ಲಿ.
ಒಂದ್ ಈಗ ಪೈದೆ.
ಸೊ ಟೇಸ್ಟ್ ಮಾಡು. ನಂಗೊಂದು ಕೊಡ್ಚಿನ,
ಏ ಥಂಬಾ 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 ಇದೊಂದು ತಗೊಂಡ್ಬಿಡು.
ನಂಗೊಂದು ಪ್ಲೇಟ್ ಒಳಗೆ ಕೊಡ್ಸಣ್ಣ. ಹಂಗಲ್ಲ, ಒಂದು ಪ್ಲೇಟ್ ಒಳಗೆ ಕೊಡು.
ಹ್ಮ್ ಒಂಥರ ಆಯ್ತು, ಸ್ವಲ್ಪ ಒಂಥರ ಆಯ್ತು.
ಮಸ್ತ್ ಐತೆ.
ಸ್ಟ್ರಾಬೆರಿ ಈ ಥರ ಅದ ನೋಡ್ರಿ, ಸ್ವಲ್ಪ ಹುಳಿ ಇರ್ತಾವ, ಬಟ್ ಇದೊಂಥರ ಡಿಫ್ರೆಂಟ್ ಆಗಿರೋ ಫ್ರೂಟ್ ಅಲ್ಲ, ಹಾಗಾಗಿ. ಸೊ ಇವತ್ತಿನ ವಿಡಿಯೋ ಇಷ್ಟೇ ನೋಡ್ರಿ. ನೆಕ್ಸ್ಟ್ ಬ್ಲಾಗ್ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.